ಈ ಎಲ್ಲ ಅವಾಂತರಗಳಿಗೆ ಮೂಲ ಕಾರಣ ಶಾಸಕರೇ ಸರ್.
ನಾನು ನನ್ನ ನಿರ್ಧಾರ ಪ್ರಕಟ ಮಾಡ್ತಾ ಇರೋ ಉದ್ದೇಶ ಒಂದೇ, ಆ ಜನರ ನೆಮ್ಮದಿ ಅಂತ ಮೊದಲೇ ಹೇಳಿದ್ದೀನಿ. Second one development.
ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಸ್ಥಳೀಯ ಶಾಸಕರವರೆಗೆ ಇದು ಚರ್ಚೆ ಆಗಬೇಕು. ನಾನು ಅವ್ರನ್ನ ಚರ್ಚೆಗೆ ಆಹ್ವಾನಿಸ್ತಾ ಇದ್ದೀನಿ.
ಹನುಮಧ್ವಜದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಾಸಕರು ಬೇಕು ಬೇಡ ಅಂತ ಎರಡನ್ನೂ ಹೇಳಿರಲಿಲ್ಲ. ಈಗ ಶಾಸಕರು ನಡೆಯೋದ್ರಿಂದ ನಾವು ಎಷ್ಟು ದಿನ ಅಂತ ವಿರೋಧಿಸೋಕ್ಕಾಯ್ತು.
ಹನುಮ ಧ್ವಜದ ಬಗ್ಗೆ ನೀನೇ ಹೋರಾಟ ಮಾಡಿದೆ, ಇವತ್ತಾಗಲೇ ನೀನು ಅಧಿಕಾರಿಗಳ ಮೇಲೆ ಇದು ಪ್ರೆಸ್ ಮೀಟ್ ಮಾಡ್ತಾ ಇದೀಯ.
ಹನುಮಧ್ವಜದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಾಸಕರು ಬೇಕು ಬೇಡ ಅಂತ ಎರಡನ್ನೂ ಹೇಳಿರಲಿಲ್ಲ. ನಾನೇನೆ ಕರ್ಕೊಂಡೋಗಿ ಹಣ ಇಲ್ಲಿ ಲಾಸ್ಟಿಂಗ್ ಮಾಡಬೇಕು ಅಂತಂತ ಅವ್ರಿಗೆ ಕಾರಣ ನಾನು ಮಾಡ್ಕೊತೀವಿ ಅಂತ ಹೇಳಿದ್ಮೇಲೆ ನಮ್ಮದೇನು ವಿರೋಧ ಇಲ್ಲ ಅಂತಲೂ ಹೇಳಿ ಕಳಿಸಿದ್ರು. ಕೇಳಿ ಹೇಳ್ತೀನಿ, ಫಸ್ಟ್ ಸ್ಟಾರ್ಟಿಂಗ್ ನಾವು ಶಾಸಕರಿಗೆ ಹೇಳಿದಾಗ. ಅದಾದ ಮೇಲೆ ನೀವು ಹೇಳ್ತಾ ಇದ್ರಲ್ಲ ಸರ್, ಈಗ ಶಾಸಕರು ನಡೆಯೋದ್ರಿಂದ ನಾವು ಎಷ್ಟು ದಿನ ಅಂತ ವಿರೋಧಿಸೋಕ್ಕಾಯ್ತಾರೆ ಒಂದು. ಇನ್ನೊಂದೇನು ಗೊತ್ತಾ, ಆಯಿತು ಅಲ್ಲ ಹನುಮಾನ್ ಧ್ವಜನ ಹಾಸ್ಟಿಂಗ್ ಮಾಡ್ಬೋದು ಅನ್ನುವಂಥದ್ದು ಲಾನಲ್ಲಿ ಇದೆ ಅಂತಂದರೆ ನಾವು ಸೈದ್ಧಾಂತಿಕ ಹೋರಾಟ ಮಾಡೋಣ, ಶಾಸಕರ ಜೊತೆ ಮಿಂಗಲಾಗುವಂಥ ಪ್ರಶ್ನೆ ಇಲ್ಲ. ಸೈದ್ಧಾಂತಿಕ ಹೋರಾಟ ಮಾಡೋಣ, ಅದಾಗುತ್ತೆ ಅಂದರೆ ಅದು ಲೀಗಲ್ ಅಂತಂದರೆ ಅದು ನಾ ಹೌದೌದು ಹೌದು ಹೌದು ಹೇಳಿ, ಹೌದು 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 ಸರ್, ಖಂಡಿತ
ಸರ್, ಅವ್ರ ಅಭಿವೃದ್ಧಿಗೆ ಅವ್ರ ಗೊತ್ತಾಯ್ತು. ನೀವು ನನಗೆ ಪಾಠ ಮಾಡ್ಬೇಡಿ ಸರ್, ಅಲ್ಲಿ ಇಷ್ಟೇ ಪ್ರಶ್ನೆ. ಅವ್ರ ಅಭಿವೃದ್ಧಿಗೆ ನಾವು ಜೊತೆಲಿದ್ದೀವಿ ಅಂತಂದ್ರೆ ನೀವು ಅವ್ರ ಜೊತೆ ಸೇರ್ಕೊಂಡಂಗಾಯ್ತು. ಅದ್ರಲ್ಲಿ ಎರಡು ಮಾತಿಲ್ಲ. ನೀವಿಬ್ರೇ ಹೆಂಗ್ ಬರ್ತೀರಾ ನೀವು? ನೀವಿಬ್ರು ಹಂಗಾರೆ ಯೋಗೇಶ್ ರಾಜೇಶ್ ನೋಡ್ಬಿಟ್ಟು ಅವತ್ತು ಧ್ವಜ ಹಾರಿಸಿದ್ರ?
ಸರ್. ಈಗ ಸರ್ ಅಷ್ಟು ಡಾಕ್ಯುಮೆಂಟ್ಸ್ನ ತೆಗೆದು ನೋಡಿ.
ನೀವಿಬ್ರು ಅಲ್ಲ ಸರ್, ನೀವಿಬ್ರೇ ಧ್ವಜ ಹಾರಿಸಿದ್ರ?
ಹೌದು ಐದು
ಇವತ್ತು ಅಮಾಯಕರು ಎಷ್ಟ್ ಜನ ಅಮಾಯಕರು ಬಲಿಪಶು ಆದ್ರೆ ನಿಮ್ ನಿಮ್ಗೆ ನೀವು ರಾಜಕಾರಣಕ್ಕೆ ಕುಂತ್ಕ ನೀವು ಹೊಂದಾಣಿಕೆ ಮಾಡ್ಕೊತಾರೆ ಅಂದ್ರೆ ಯಾಕೆ ಹೋದ್ರಿ ನೀವು ಅವ್ರ ಜೊತೆಗೆ?
ಸರ್, ಒಂದೇ ಸರ್, ನಾನು ಅಮಾಯಕ ಸರ್. ಈಗ ನಾನು ಸರ್ ಸರ್ ಆಯಿತು ಸರ್ ಸರ್ ಈಗ ಸರ್ ಈಗ ನಾನು ಅಮಾಯಕರ ಪರವಾಗಿ ಮಾಡ್ತಾ ಇದ್ದೀನಿ ಸರ್.
ಶಾಸಕರ ಜೊತೆಗೆ ಯಾಕೆ ಹೋದ್ರಿ ಸರ್?
ಸರ್
ಅಮಾಯಕರ ಜೊತೆ ಮಾತಾಡಿದ್ರು ನೀವು ಎಷ್ಟ್ ಜನ ಬರ್ಬೇಕು ಸರ್?
ಸರ್ ಒಂದು ನಿಮಿಷ ಸರ್, ನಾನು ಹೇಳ್ತೇನೆ ಸರ್. ಈಗ ನಾನು ಇಲ್ಲಿ ಕ್ರೌಡ್ ಸೇರಿಸ್ಬೋದು, ಅದ್ರ ಅವಶ್ಯಕತೆ ಇಲ್ಲ ಸರ್.
ನೀವೇ ನೀವೇ ಅಲ್ಲ, ನನ್ನ ಹತ್ರ ವಿಡಿಯೋಗಳೆಲ್ಲ ತೋರಿಸ್ತೀನಿ.
ಸರ್ ಸರ್ ಹೌದು ಸರ್, ಸರ್ ಹೌದು ಸರ್ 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 ನಾನು I am agree sir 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 I am agree I am agree I am ಹೌದು ಹೇಳಿ,
ನೀವೇ ಏನೇನೆಲ್ಲ ಬೈದಿದ್ರಿ ನೀವು? ಇನ್ನೂ ಮಡಿಕೊಂಡಿದ್ದೀನಿ, ಇನ್ನೂ ತಿಂಗಳೈತೆ ಬರುತ್ತೆ ಅಂತ Rajesh ಅವರೇ, ನಿಮ್ಗೆ ಅವತ್ತೇ ಹೇಳಿದ್ದಾನೆ ಕೆರಗೋಡಲ್ಲಿ ಬೈದಿರೋ ವಿಡಿಯೋಗಳು ಇನ್ನೂ ಇದೆ.
ಹೇಳ್ತೀನಿ, ಇವ್ರ ಕನ್ಸರ್ನ್ ಏನು ಗೊತ್ತಾ? ಅವತ್ತು ನೀವು ಶಾಸಕರ ವಿರುದ್ಧ ನಿಂತು ತೊಡೆ ತಟ್ಟಿದ್ರಿ.
ಹೌದು ಹೇಳಿ,
ಅವತ್ತು ನೀವೇ ಹೇಳಿದ್ರಿ ಈಗ ಮಾತಾಡ್ತಾ
ಭಾಷೆಗಳು ಕೇಳಕ್ಕಾಯ್ತಿಲ್ವಾ ಅವತ್ತು?
ಹೌದು
ಸ್ಥಳೀಯ ಸ್ಥಳೀಯ ರಾಜಕಾರಣಕ್ಕೆ ಬಲಿಯಾದ್ವಿ ನಾವು ಅಂತ. ಆದ್ರೆ ಇವತ್ತು ಶಾಸಕರ ಪರವಾಗಿ ನಿಂತಿದ್ದೀರಾ, ಸರಿ, ಅಭಿವೃದ್ಧಿ ಪರವಾಗಿ ನಿಂತಿದ್ದೀರಾ, ಓಕೆ. ಆದ್ರೆ ಇವತ್ತು ಈ ಒಂದು ನೀವು ಬದಲಾದ್ರಿಂದ ಮತ್ತೊಂದ್ ರೀತಿ ಕಿಡಿ ಹತ್ಕೋಬಾರ್ದಲ್ವಾ ಇದು?
ಸರ್. ನಾನು ಅದಕ್ಕೆ ಸರ್ ನಾನು ಮನೆ
ಯಾಕೆ ಅಂತಂತಂದ್ರೆ ಈಗ ಅವ್ರು ಕೇಳ್ತಾ ಇರೋದು ಏನಂತಂದ್ರೆ, ಎಷ್ಟೋ ಜನ ಅಮಾಯಕರು ಇವತ್ತು ಅವತ್ತು ಬೀದಿ ಬಿದ್ರು, ಅಶಾಂತಿ ಉಂಟಾಯ್ತು, ಕೇಸ್
ಹೌದು ಹೇಳಿ, ಹೌದು ಸರ್ ಸರ್ ಹೌದು ಸರ್. ಈಗ ಸರ್ ಸರ್ ಕೇಸ್ಗಳಾಗಿ ಸರ್ ಹೇಳ್ತೆ ಸರ್.
ಆಯ್ತಾ? ನಾನ್ ಹೇಳ್ದೇನಂತಂದ್ರೆ ಕೇಳಿ, ಹನುಮ ಧ್ವಜ ಅನ್ನೋ ಒಂದೇ ಒಂದು ವಿಚಾರ ಇಟ್ಕೊಂಡು ಎಲ್ಲರೂ ಕೂಡ ನಾವು ಹಿಂದೂಗಳೇ ಇರ್ತೀವಿ, ನಮ್ ನಮ್ ನಮ್ಮ ಭಾಷೆ, ನಮ್ ನಮ್ಮ ಧರ್ಮ ನಮ್ಗೆ ಹೆಚ್ಚಾಗಿರ್ತದೆ, ಆಯ್ತಾ?
ಹೌದು
ಅದನ್ನ ಪಾಲನೆ ಮಾಡೋದು, ಪೋಷಣೆ ಮಾಡೋದು ನಮ್ಮ ಕರ್ತವ್ಯ ಆಗಿರ್ತದೆ. ಆದ್ರೆ ಅದೊಂದೇ ಒಂದು ವಿಚಾರನ ಇಟ್ಕೊಂಡು ಯಾವ್ದೋ ಸ್ಥಳೀಯ ರಾಜಕೀಯಕ್ಕೆ ಷಡ್ಯಂತ್ರಕ್ಕೆ ಒಳಗಾಗಿ ನೀವು, ಯಾಕಂದ್ರೆ ನೀವು ಹೇಳಿದ್ರೆ ತಿಳುವಳಿಕಸ್ಥರು, ಯುವಕರಿಗೆ ಅಲ್ಲ, ಕೆಲವು ಯುವಕರಿಗೆ ಗೊತ್ತಿರೋದಿಲ್ಲ ಅದು.
ಸರ್, ಖಂಡಿತ ಇಲ್ಲ ಸರ್, ಯಾವುದೇ ಇದು ಹೌದು ಹೇಳಿ, ಇರು ಇರ್ಬೋದು.
ಆ ಒಂದು ಆಮಿಷಕ್ಕೆ ಇದಾದ್ಮೇಲೆ ಈಗ ಈಗ ಬಂದು ನೀವು ನಾವು ಪರವಾಗಿದ್ದೀವಿ, ಇದು ಹೇಳ್ತೀವಿ ಅಂತ ಹೇಳ್ತೀರಾ. ಆದ್ರೆ ನೀವೆಲ್ಲ ಪರವಾಗಿ, ನೀವು ಬುದ್ಧಿವಂತರು, ನೀವು ಬದಲಾದ್ರಿ. ಆದ್ರೆ ಆ ಹುಡುಗರನ್ನ ಬದಲು ಮಾಡೋರು ಯಾರು?
ಹೌದು. ಆಮೇಲೆ ಹನುಮ ಧ್ವಜನ ನಾವು ರಾಜೇಶ್ಗೆ ಮತ್ತೆ ಯೋಗೇಶ್ಗೆ ಬರ್ಕೊಟ್ಟಿಲ್ಲ, ಬರ್ದಿಟ್ಕೋಬೇಕು ನೀವು.
ಹೌದು ಹೌದು ಹೇಳಿ, ಹೌದು
ನಾನು ಒಬ್ಬ ಹನುಮಂತನ ಭಕ್ತನಾಗ ಮಾತಾಡ್ತೀನಿ ಅಂತಂದ್ರೆ ನಾವು ನಿಮ್ಗೆ ಬರ್ಕೊಟ್ಟಿಲ್ಲ.
ಹೌದು ಸರ್. ಈಗ ಸರ್ ಸರ್ ಹೌದು
ನೀವು ಇದು ಮಾಡೋಂಗಿದ್ರೆ ಶಾಸಕರನ್ನ ನಿಮ್ ಊರೊಳಗೆ ಕುಣಿಸ್ಕೊಂಡು ನೀವು ಮಾಡ್ಬೇಕಾಯ್ತು. ನೀವು ಇಲ್ಲಿ ಬಂದ್ಬಿಟ್ಟು ಏನೋ ಮಾಡ್ಬಿಟ್ಟು, ಅರೆ ಅವ್ರ ಕರ್ತವ್ಯ ಕಂಡ್ರೆ ನೀವು ಓಟ್ ಹಾಕಿದಿರಿ, ಅವ್ರ ನಮ್ ಕೆಲಸ ಮಾಡಿಸ್ಕೊಳ್ಳೋದು ಕರ್ತವ್ಯ.
ಸರಿ ಸರ್ ಸರ್ ಈಗ ಸರ್ ಈಗ ಒಂದೇ
ಇವತ್ತು ಎರಡ್ ಮೂರ್ ದೇವಸ್ಥಾನ ದುಡ್ಡು ಕೊಟ್ಟ ನನ್ಗೆ ಅಭಿವೃದ್ಧಿ ಮಾಡ್ಬೇಕು, ನಿಮ್ ಕೆರಗೋಡು ಒಂದೇ ಅಭಿವೃದ್ಧಿ ಆಗ್ಬೇಕಾ?
ಅಲ್ಲ ಸ ಅಲ್ಲ ಸರ್, ಈಗ ಸರ್ ಈಗ ಕೆರಗೋಡು ಸರ್ ನಾನು ಹೇಳ್ತಾ ಅರ್ಥ ಸರ್ ಸರ್ ಫಂಡಮೆಂಟಲಾಗೆ ಸರ್ ಸರ್ ನನಗೆ ನಾನು ಹೇಳ್ತಾ ಅರ್ಥ ಮಾಡ್ಕೊಳ್ಳಿ ಸರ್, ಇದು ಕಾರ್ಯಾಂಗದ ಕೂಸು ಹನುಮಧ್ವಜ.
ಉಳ್ದ ಉಳಿದ ಊರುಗಳ ಅಭಿವೃದ್ಧಿ ಆಗ್ಬೇಡ್ದ? ಅಲ್ಲ ಸರ್, ನೀವು ಈ ಇಷ್ಟು ಅಲ್ಲ, ಈ ಕನ್ಸಲ್ಟ್ ನಿಮ್ ಮೊದ್ಲೇ ಇದ್ದಿದ್ರೆ ಎಷ್ಟು ಜನ ಅಮಾಯಕರು ಉಳ್ಕೋತಿದ್ರು ಸರ್?
ನಾನು ಒಬ್ಬ ಅಪ್ಲಿಕೇಶನ್ ಕೊಟ್ಟಿದ್ದೀನಿ ಸರ್, ಉಳ್ಕೆಯವರು ಅಫಿಡೇವಿಟ್ ಕೊಟ್ಟಿದ್ದಾರೆ, ತಮ್ಮ ಮನವಿಲಿ ಇರಲಿ. ನಂದು ಮೇಜರಾಗಿ ಸರ್ ವಿಧಾನಸೌಧದ ಒಳಗಡೆ ನನ್ನ ಹೆಸರು ಚರ್ಚೆ ಆಯಿತು, ಸರ್ಕಾರ ಮತ್ತು ಅಪೋಸಿಷನ್ ಅವ್ರ ಹತ್ರ ಗಲಾಟೆ ಆಯಿತು. ನನ್ನ ಸಬ್ಜೆಕ್ಟು ನಾನು ನನ್ನ ನಿರ್ಧಾರ ಪ್ರಕಟ ಮಾಡ್ತಾ ಇರೋ ಉದ್ದೇಶ ಒಂದೇ, ಆ ಜನರ ನೆಮ್ಮದಿ ಅಂತ ಮೊದಲೇ ಹೇಳಿದ್ದೀನಿ. ಸೆಕೆಂಡ್ ಒನ್ನು ಡೆವಲಪ್ಮೆಂಟು, ಇವೆರಡಕ್ಕೆ ನಾವು ಏನು ಕೈ ಜೋಡಿಸ್ಕೊಂಡು ಹೋಗ್ಬೇಕು. ಪುನಃ ಏನು ಹಿಂದಿನ ದಿನಗಳಲ್ಲಿ ಅವಘಡಗಳಾಯಿತು ಅದು ಮುಂದುವರ್ಕೊಂಡು ಹೋಗಬಾರ್ದು ಸರ್. ಈಗ ಧರ್ಮ ಧರ್ಮದಿಂದ ಜಾತಿಗೆ ಎಲ್ಲೋ ಒಂದು ಕಡೆ ಸಂಘರ್ಷಗಳು ಆರಂಭ ಆಯ್ತವೆ. ಅವಕ್ಕೆಲ್ಲ ನಾಳೆಗಳ ದಿನಗಳಲ್ಲಿ ಈಗ ನೀವು ನಮ್ಮನ್ನು ಕೇಳ್ತಾ ಇದ್ದೀರ ಅವರ ನೈತಿಕವಾದ ಪ್ರಶ್ನೆ, ನಾಳೆಗಳಿಗೆ ಸಮಾಜದಲ್ಲಿ ಅಶಾಂತಿ ಉಂಟಾಯ್ತವೆ, ಅಟ್ರಾಸಿಟಿಗಳಾಯ್ತವೆ, ಮತ್ತೊಂದಾಯ್ತವೆ, ವಗೇರ ಆಯ್ತವೆ, ಗಲಾಟೆಗಳಾಯ್ತವೆ. ಅದಕ್ಕೆ ಹೌದು ಹೇಳಿ,
ಇವತ್ತು ಪಾವತಿ ಮೇಲೆ ಹೇಳ್ತಾ ಇದ್ದೀರಿ ನೀವು.
ಸರ್, ನಿಮ್ಮ ಹತ್ರ ಯೋಜನೆ ಹೇಳಿ ಸರ್, ಒಂದ್ ನಿಮಿಷ. ನಿಮ್ಮ ಹತ್ರ ನಾವು ಮೆಚ್ಚುಗೆ ತಗೊಳಕ್ ನಾವು ಮಾತಾಡ್ತಲ್ಲ ನಿಮ್ಮ ಹತ್ರ.
ಹೋಲಿ ಹೇಳಿ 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 ಸರ್, ಹೇಳಿ.
ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ, ನಾವು ನಿಮ್ಮ ಹತ್ರ ಸರ್ಟಿಫಿಕೇಟ್ ತಗೊಳಕ್ ಮಾತಾಡ್ತಲ್ಲ.
ಹೌದು ಹೇಳಿ ಸರ್,
ನನ್ನ ಪ್ರಶ್ನೆ ಇಷ್ಟೇ, ನೀವು ಗ್ರಾಮದ ಮುಖಂಡರಿದ್ದೀರಿ, ಈ ಕೆಲಸನ ಅವ್ರು ಸ್ಟಾರ್ಟಿಂಗ್ ಹಿಂದಿನ ದಿನನೇ ಮಾಡಿದ್ರೆ ಆಗ ಮುಗ್ದೋಯ್ತಿತ್ತು.
ಹೌದು ಹೇಳಿ, ಹೌದು
ಅವರು ನಿಮ್ಮ ಜಾತಿಯವರೋ ಅಥವಾ ಇನ್ನೊಬ್ರು ಜಾತಿಯವರೋ ನಾವು ಕಚ್ಚಾಡ್ತೀನಿ ಅಂತಂದಾಗ ನೀವು ಒಂದ್ ಜಗಳ ಕಟ್ಟೆ ಮೇಲೆ ಏನೋ ಒಂದ್ ಸ್ವಲ್ಪ ಇದು ಅಲ್ಲ ಏನ್ ಬಗೆಹರಿಸ್ಕೊಂಡಿದ್ರೆ ಇವಾಗ ರಾಷ್ಟ್ರ ಮಟ್ಟ ಸುದ್ದಿ ಆಗ್ತಿರಲ್ಲ.
ಹೌದು ಹೇಳಿ, ಹೌದು ಹೇಳಿ, ಹೌದು ಸರ್.
ಈ ಕನ್ಸಲ್ಟ್ ಅವಾಗ ಯಾಕೆ ಇರಲಿಲ್ಲ?
ಸರ್ ಈಗ ಅದು ಸರ್ ಸರ್ ಅವತ್ತು ಸರ್ ಸರ್ ಈಗ ಅವತ್ತು ಅದು ಕಂಟ್ರೋಲ್ ಸಿಗಲಿಲ್ಲ ಸರ್.
ಅವ್ರಿಗೆ ಏನಿಲ್ಲ. ಈ ಜವಾಬ್ದಾರಿ ನಿಮ್ಮ ಹತ್ರ. ಗ್ರಾಮ ಪಂಚಾಯತ್ ಸದಸ್ಯರೇ, ನೀವು ಹೇಳ್ಬೇಕು ಆಯ್ತಾ?
ಸರ್ ಸರ್ ಹೌದು ಸರ್, ಸರ್ ಸರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಸರ್, ಸರಿ ಹೌದು ಹೇಳಿ
ನಿಮ್ ವಿಡಿಯೋಗಳು ಆಯ್ತಾ? ನೀವೇನ್ ಮಾತಾಡಿದ್ರಿ ಆ ವಿಡಿಯೋ ಎಲ್ಲ ನನ್ನ ಹತ್ರ
ವಿಚಾರ ಇಷ್ಟೇ,
ಸರ್, ಸರ್ ಒಂದು
ಐತೆ.
ಹನುಮಂತ ಇಷ್ಟೇ.
ನಿಮಿಷ.
ಸದಸ್ಯರು ನೀವು ಮಾಮೂಲಿ
ಈಗ ಅವತ್ತು
ನಿಮ್ ಇಬ್ರಿಗೆ ನಾವು ಹನುಮ ಧ್ವಜನ ಬರ್ಕೊಟ್ಟಿಲ್ಲ, ಬರ್ದಿಟ್ಕೋಬೇಕು
ಆರ್ಡಿನರಿ ಮ್ಯಾನ್ ಅಲ್ಲ.
ಗಲಾಟೆ ನಡೆದಾಗ ಅಷ್ಟು ಜನ ಇದ್ರು, ಇವತ್ತು ನೀವಿಬ್ರೇ ಬಂದಿದ್ದೀರಾ,
ನೀವು.
ಹೌದು ಹೇಳಿ,
ಆಯ್ತಾ? ನೀವೇನ್
ಮಿಕ್ದವ್ರೆಲ್ಲ
ಹೌದು ಹೇಳಿ,
ನೀವಿಬ್ರಿದ್ದೀರಾ, ಅವತ್ತು ನಿಮ್ಮನ್ನ ಅಕ್ಕಪಕ್ಕ ನಿಲ್ಸ್ಕೊಂಡು ವಿರೋಧ ಪಕ್ಷದವ್ರು ಇರ್ಬೋದು, ಸ್ಥಳೀಯ ರಾಜಕಾರಣಿಗಳು ಇರ್ಬೋದು, ಎಲ್ಲರೂ ಕೂಡ ಮಾತಾಡಿದ್ರು, ನೀವು
ಹೌದು ಹೇಳಿ
ಅನುಭವ ಭಕ್ತರು.
ಮಾತಾಡಿದ್ರಿ, ಆಯ್ತಾ? ಆದ್ರೆ ನೀವಿಬ್ರು ತಗೊಂಡಿರೋ ನಿಲುವು ಎಲ್ಲರಿಗೂ ಸಮ್ಮತಿ ಇದೆಯಾ?
ಸರಿ ಸರ್ ಒಂದು ನಿಮಿಷ.
ಒಂದ್ ನಿಮಿಷ, ಸಮ್ಮತಿ ಇದೆಯಾ ಅನ್ನೋದು ಮೊದಲನೇದು.
ಹೌದು ಓಕೆ ಓಕೆ.
ಮತ್ತೆ ಇವತ್ತು ನೀವು ತಗೊಳ್ತಾ ಇರೋ ನಿರ್ಧಾರ ಮತ್ತೊಮ್ಮೆ ಇನ್ನೊಂದ್ಸರಿ ಶಾಸಕರ ವಿರುದ್ಧ ಪಣ ತೊಡುವಂತದ್ದಾಗಬಾರ್ದು ಅಲ್ಲಿ.
ಏ ಖಂಡಿತ ಇಲ್ಲ ಸರ್, ಏನು ಗೊತ್ತಾ?
ಯಾಕೆ ಅಂತಂದ್ರೆ ಅದಕ್ಕೆ ನೀವು ಅಲ್ಲಲ್ಲ, ಅದನ್ನ ನಿಭಾಯಿಸೋ ರೀತಿಯಲ್ಲಿ ನೀವು ಬರ್ತಿದ್ದೀರಾ ಬಂದಿದ್ದೀರಾ ಅಂತ.
ಹೌದು ಸರ್, ಖಂಡಿತ ಖಂಡಿತ ಸರ್, ಖಂಡಿತ. ನಾನು ನಿಮಗೆ ಅದ್ರ ಬಗ್ಗೆ ಪ್ರಮಾಣಕರಿಸ್ತೀನಿ. ನಾನು ಇಲ್ಲಿಂದ ಇಳಿದೋದ ತಕ್ಷಣವೇ ಶಾಸಕರನ್ನ ಊರುಗಳಿಗೆ ಕರ್ಕೊಂಡೋಗಿ ಅಲ್ಲಿ ಮುಖಂಡರುಗಳು ಯಾರಿದ್ದಾರೆ, ಯಾರು ಪಾರ್ಟಿಸಿಪೇಟ್ ಮಾಡಿದ್ರು ದೊಡ್ಡ ದೊಡ್ಡ ವಿಚಾರ ಸಂಬಂಧಪಟ್ಟಾಗೆ ಅವ್ರನ್ನ ಕೂರಿಸಿ ಮಾತಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗುವ.
ನೀವು ಮಾತಾಡಿದ್ರಾ?
ಇಲ್ಲ ಸರ್, ಈಗ ಮಾತಾಡ್ತೀವಿ ಸರ್.
ಈಗ ನಿಮ್ಮ ಒಂದು ಪ್ರಶ್ನೆ, ಇಪ್ಪತ್ತ ನಿಮ್ಮಲ್ಲಿ ಎಷ್ಟು ಜನ ಸದಸ್ಯರಿದ್ದಾರಲ್ಲ ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ, ಅಲ್ಲಿ ಇಬ್ರು ಮಾತ್ರ ವಿರೋಧ ಪಡ್ತಾರೆ, ಮಿಕ್ಕವರೆಲ್ಲ ನಿಮ್ ಪರವಾಗಿದ್ರು, ಅಂದ್ರೆ ಧ್ವಜದ ಪರವಾಗಿದ್ರು.
ಹೌದು ಹೇಳಿ, ಹೌದು ಹೇಳಿ, ಹೌದು ಹೇಳಿ, ಹೌದು ಹೇಳಿ, ಹೌದು ಹೇಳಿ ಸರ್.
ಅವರೆಲ್ಲಿ, ಅವ್ರ ಅಭಿಪ್ರಾಯ ಏನು?
ಈಗ ನೀವು ಹೇಳ್ತಾರೆ ಸರ್, ಸರ್ ನಾನೊಬ್ಬ ಅರ್ಜಿದಾರ ಸರ್, ಗ್ರಾಮ ಪಂಚಾಯತ್ ಸದಸ್ಯ ಅಲ್ಲ.
ಅರ್ಜಿದಾರ ಬಿಡಿ, ಈಗ ಅವತ್ತು ನೀವು ಅರ್ಜಿದಾರ ಕೊಟ್ಟಿದ್ರಿ, ಅರ್ಜಿ ಪರವಾಗಿ ನಿಮ್ ಪರವಾಗಿ ನಿಂತರು ಆ ಜನ.
ಹೌದು ಹೇಳಿ, ಹೌದು ಸರ್.
ಸನ್ಮಾನ್ಯ ಯೋಗೇಶ್ವರವರೇ, ನೀನು ನನಗೆ ತಮ್ಮ. ನೀನು ಹಿಂದೆ ಏನೇನು ಮಾಡಿದ್ದೀಯಾ, ನಾನು ನಿನಗೆ ಏನೇನು ಸಹಕಾರ ಮಾಡಿದ್ದೆ ಆಯಿತಾ? ನಿನ್ನಿಂದ ನಾನು ನನ್ನ ತಮ್ಮ ಅಣ್ಣ ತಮ್ಮದಿರು ಕಳ್ಕೊಂಡೆ, ಅಣ್ಣ ತಮ್ಮನ್ನ. ನಾನು ಕೋಟಿ ಕಳೆದ್ರೂ ಚಿಂತೆ ಇರಲಿಲ್ಲ, ನನ್ನ ಅಣ್ಣ ತಮ್ಮ ಕಳ್ಕೊಂಡೆ. ಅದು ಆವತ್ತವರೇ ನನಗೆ ಇವತ್ತು ಉರಿತದೆ. ನೀನು ಒಂದು ಊರಲ್ಲಿ ನನಗೇ ಇಷ್ಟು ಮಾಡಿದ್ದೀಯಾ, ಇನ್ನು ಬೇರೆ ಬೇರೆ ಕಡೆ ಇನ್ನೇನು ಮಾಡ್ತಾಯಿದ್ದೀಯಪ್ಪ? ಎಮ್ ಎಲ್ ಎ ಏನು ದೂರ ಆಗಿತ್ತಾ? ನಮಗೇನು ಹತ್ರದವರೇ ಅಲ್ವಾ? ಪಕ್ಷ ಬೇರೆ, ಭೇದ ಬೇರೆ, ಏನು ಬೇಡ. ನಾವು ಗೆದ್ದ ಮೇಲೆ ಯಾರ ಹತ್ರನಾದ್ರು ಹೋಗಿ ಹಣ ಮಾಡಿಕೊಡಿ ಈ ಕೆಲಸ ಅಂದರೆ ಮಾಡಿಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹನುಮ ಧ್ವಜದ ಬಗ್ಗೆ ನೀನೇ ಹೋರಾಟ ಮಾಡಿದೆ, ಇವತ್ತಾಗಲೇ ನೀನೇ ಅಧಿಕಾರಿಗಳ ಮೇಲೆ ಇದು ಪ್ರೆಸ್ ಮೀಟ್ ಮಾಡ್ತಾ ಇದೀಯ. ಇವೆಲ್ಲ ನಿಂಗೆ ತರನಾ? ತರನಪ್ಪ, ಇವೆಲ್ಲ ಬೇಡ ಕಣೋ. ಇವತ್ತಾಗಲೇ ನನ್ನ ಅಕ್ಕನ ಮಗನೊಬ್ಬನ ಪಂಚಾಯತಿ ಮೆಂಬ್ರನ್ನ ಎಳ್ಕೊಂಡು ಹೋಗಿದ್ದೀಯ. ಯಾರು ಆಯಿಸ್ತೆ ಚುನಾಯಿಸ್ತಾರೆ ಯಾರು? ನಾವು ತಾನೆ. ನನ್ನ ಅಣ್ಣ ತಮ್ಮದಿರು, ನನ್ನ ಊರಿನ ಜನ ತಾನೆ. ನೀನು ಬಂದಿದ್ದ ಅದಕ್ಕೆ? ನೀನು ಕರೆದಿದ್ರ? ಹಾಂ, ನೀನೇ ಗೆಲ್ಲಿಲ್ಲ, ಸೋತೆ. ಮತ್ತು ಆ ಹುಡುಗನ ತಗೊಂಡೋಗಿ ಯಾಕೆ ಬಲಿಪಶು ಮಾಡ್ತಾ ಇದೀಯಾ? ಹಾಂ, ಯಾರೋ ಒಬ್ರು ಬೆಳೀತಾವ್ರೆ ಅಂದಾಗ ಇವೆಲ್ಲ ಬೇಡ ಕಣಪ್ಪ, ನಿನಗೆ ಇದು ತರವಲ್ಲ. ನಾನು ನೋಡಿದೆ, ಇವೆಲ್ಲ ನಿನಗೆ ತರವಲ್ಲ. ಇನ್ನು ಮುಂದೆ ಊರಲ್ಲಿ ಅಭಿವೃದ್ಧಿ ಆಗಲಿ, ಊರನ್ನ ಪಾರ್ಟಿ ಮಾಡೋಕ್ಕೆ ಹೊರಡಬೇಡ. ನನಗಾಲೇ ನನ್ನ ಅಣ್ಣ ತಮ್ಮನ್ನ ನೀನು ನಾನು ಆಲೇ ಡಿಸ್ಪ್ಯೂಟ್ ಮಾಡಿಬಿಟ್ಟಿದ್ದೀಯ ನೀನು. ನಾನು ಕೋಟಿ ದುಡ್ಡು ಕಳ್ಕೊಂಡಿದ್ರು ಚಿಂತೆ ಇರಲಿಲ್ಲ, ನನ್ನ ಅಣ್ಣ ತಮ್ಮನ ಕಳ್ಕೊಂಡ ಅಂತ ಇವತ್ತು ಹೊಟ್ಟೆ ಉರಿತದೆ ನನಗೆ, ಅವ್ರಿಗೂ ಉರಿತದೆ. ಯಾರಿಗೆ? ನನ್ನ ಅಣ್ಣ ತಮ್ಮನಿಗೂ. ಆಲೇ ಅದನ್ನು ಮಾಡಿದ್ದೀಯ. ಇನ್ನು ನನ್ನ ಒಂದು ಊರಲ್ಲೇ ನನ್ನ ಮನೆಯೊಳಗೆ ನೀನು ಬೆಂಕಿ ಹಾಕ್ತಾನೋ, ಪಂಚಾಯತಿ ಒಳಗೆ ಬೆಂಕಿ ಹಾಕ್ತಾ ಇದ್ದೀಯಪ್ಪ, mandya ಜಿಲ್ಲೆಗೆ ಬೆಂಕಿ ಹಾಕ್ತಾ ಇದ್ದೀಯಾ. ಬೇಡ ಚಿನ್ನ, ಬೇಡ. ನೀನು ದಯವಿಟ್ಟು ನಿನ್ನ ಪಕ್ಷ ಯಾವುದಿದೋ ಒಂದು ಕಡೆ ನಿರ್ಧಾರವಾಗಿ ನಿಂತ್ಕೋ, ನಿಂತ್ಕೊಂಡು ನೀನು ಬದುಕು, ಅದಕ್ಕೆ ನಮ್ದು ಓಕೆ. ಒಂದು ಕಡೆ ನಿಂತ ನಿಂತ್ಕೊಂಡಿದ್ದು ನಿರ್ಧಾರವಾಗಿ ಬದುಕು. congress ಅಲ್ಲಿ, jds ಅಲ್ಲಿ, bjp ಅಲ್ಲಿ ನೀ ಎಲ್ಲಿ ಇರ್ತೀಯ? ನಿನ್ನ ನಿಲುವು ಅದು, ನಿನ್ನ ನಿಲುವ ನೀನು ತಕೋ.